ಭಾರತೀಯ ರಿಸರ್ವ್ ಬ್ಯಾಂಕ್ನ 90ನೇ ವಾರ್ಷಿಕೋತ್ಸವದ ಅಂಗವಾಗಿ ಮುಂಬೈನಲ್ಲಿಂದು ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿ, ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂಧೆ, ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್, ಆರ್ಬಿಐ ಗವರ್ನರ್ ಶಕ್ತಿಕಾಂತ್ ದಾಸ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
मोदी ने इस दौरान 90 रुपए का एक सिक्का भी जारी किया। भारतीय रिजर्व बैंक की 90वीं वर्षगांठ पर जारी किए गए इस सिक्के को कोलकाता टकसाल में बनाया गया है। इस 90 रुपए।
ಈ ಸಂದರ್ಭದಲ್ಲಿ ಪ್ರಧಾನಿ ಎರಡು ವಿಶೇಷ ನಾಣ್ಯಗಳನ್ನು ಬಿಡುಗಡೆ ಮಾಡಿದರು. ಬಳಿಕ ಆರ್ಬಿಐ ನಡೆದು ಬಂದ ಹಾದಿಯ ವಿಡಿಯೋ ಪ್ರದರ್ಶನ ಮಾಡಲಾಯಿತು.
The Reserve Bank of India came into existence on 1st of April 1935 as a joint stock company. It was nationalized in 1949. Over the last 9 decades, through its multifarious functions, the RBI has played a crucial role in the development of Indian financial sector and the economy. As the currency issuer of the country, the RBI has ensured supply of good quality banknotes. It has achieved near self-sufficiency in printing and sourcing of security features of banknotes by setting up of currency printing presses, paper manufacturing units and in-house ink factory.
आप सभी
ನಂತರ ಪ್ರಧಾನಿ, ಆರ್ಬಿಐ ಶತಮಾನೋತ್ಸವ ಆಚರಿಸಿಕೊಳ್ಳಲು ಕೇವಲ 10 ವರ್ಷಗಳು ಬಾಕಿ ಇವೆ.
अपनी फील्ड के एक्सपर्ट्स हैं। आप जानते हैं
ವಿಕಸಿತ ಭಾರತದ ಪರಿಕಲ್ಪನೆಯನ್ನು ಯಶಸ್ವಿಗೊಳಿಸಲು ಮುಂಬರುವ 10 ವರ್ಷಗಳು ಆರ್ಬಿಐ ಮಹತ್ವದ ಪಾತ್ರವನ್ನು ವಹಿಸುತ್ತದೆ ಎಂದರು.
कि देश की अर्थव्यवस्था, हमारी जीडीपी
ಇದೇ ವೇಳೆ ಆರ್ಬಿಐ ಕಾರ್ಯವೈಖರಿಯನ್ನು ಶ್ಲಾಘಿಸಿದ ಪ್ರಧಾನಿ, ಒಂದು ಸಂಸ್ಥೆಯ ರೂಪದಲ್ಲಿ ಆರ್ಬಿಐ ಮೊದಲಿನಿಂದಲೂ ವಿಶೇಷ ಕೊಡುಗೆ ನೀಡುತ್ತಲೇ ಬಂದಿದೆ.
काफी हद तक मॉनेटरी और फिस्कल पॉलिसीज के
ಆದರೆ 2014ಕ್ಕಿಂತ ಮುಂಚಿತವಾಗಿ ಇಡೀ ಬ್ಯಾಂಕಿಂಗ್ ವ್ಯವಸ್ಥೆಯ ಸ್ಥಿತಿ ಅಯೋಮಯವಾಗಿತ್ತು.
कोऑर्डिनेशन पर निर्भर करती है। मुझे याद है
ಬ್ಯಾಂಕಿಂಗ್ ಕ್ಷೇತ್ರದ ಭವಿಷ್ಯವು ಎಲ್ಲರನ್ನೂ ಚಿಂತನೆಗೆ ಒಳಪಡಿಸಿತ್ತು.
जब मैं 2014 में
ಆದರೆ ಕಳೆದ 10 ವರ್ಷಗಳಲ್ಲಿ ಅಗಾಧ ಬೆಳವಣಿಗೆ ಆಗಿದೆ.
रिजर्व बैंक के 80वें वर्ष के कार्यक्रम में आया था,
ಇಡೀ ವಿಶ್ವ ಇಂದು ಭಾರತದತ್ತ ದೃಷ್ಟಿ ಹಾಯಿಸುತ್ತಿದೆ. ಆರ್ಬಿಐ ಹಲವಾರು ಯೋಜನೆಗಳನ್ನು ರೂಪಿಸುವ ಮೂಲಕ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಅಮೋಘ ಬದಲಾವಣೆಯನ್ನು ತಂದಿದೆ ಎಂದರು.
तब हालात एकदम अलग थे। भारत का पूरा बैंकिंग सेक्टर समस्याओं और चुनौतियों से जूझ रहा था। विशेषकर नए सेक्टर्स में हमारे युवाओं को पर्याप्त क्रेडिट अवेलेबिलिटी मिले, ये सुनिश्चित किया जाना बहुत जरूरी है। साथियों, 21वीं सदी में इनोवेशन का बहुत महत्व रहने वाला है। सरकार इनोवेशन पर रिकॉर्ड इन्वेस्ट कर रही है।
देखा है, अभी अभी हमने जो इंटरिम बजट
ಮುಂದಿನ 10 ವರ್ಷಗಳಲ್ಲಿ ಆರ್ಥಿಕ ಆತ್ಮನಿರ್ಭರತೆಯನ್ನು ಹೆಚ್ಚಿಸಲು ಆರ್.ಬಿ.ಐ ಏನೆಲ್ಲ ಕಾರ್ಯಗಳನ್ನು ಮಾಡಬಹುದು ಎಂಬ ಬಗ್ಗೆ ಮಾಹಿತಿ ನೀಡಿದ ಪ್ರಧಾನಿ, ಭಾರತದ ಯುವ ಸಮುದಾಯವನ್ನು ಬಳಸಿಕೊಳ್ಳುವ ಮೂಲಕ ಇದು ಸಾಧ್ಯವಾಗಲಿದೆ ಎಂದರು. ವಿವಿಧ ಕ್ಷೇತ್ರಗಳಲ್ಲಿ ಯುವ ಸಮುದಾಯಕ್ಕೆ ಉದ್ಯೋಗದ ದ್ವಾರ ತೆರೆಯಲಾಗಿದೆ.
टेक्नोलॉजी पर जो प्रपोजल
ಹಸಿರು ಇಂಧನ, ವಿಜ್ಞಾನ ತಂತ್ರಜ್ಞಾನ, ಡಿಜಿಟಲ್, ಪ್ರವಾಸೋದ್ಯಮ ಕ್ಷೇತ್ರ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ಅಗಾಧ ಅವಕಾಶಗಳನ್ನು ಕಲ್ಪಿಸಲಾಗಿದೆ.
जो लोग इस क्षेत्र में काम करना चाहते हैं उनके लिए कैसे प्रिपेयर हो, ये सोचना बहुत आवश्यक है।
ಸ್ಟಾರ್ಟ್ಅಪ್ ಇಂದು ಬಾಹ್ಯಾಕಾಶ ಕ್ಷೇತ್ರಕ್ಕೂ ದಾಪುಗಾಲು ಇಟ್ಟಿದೆ. ಯುವ ಸಮುದಾಯ ಈ ಎಲ್ಲ ಕ್ಷೇತ್ರಗಳ ಸದ್ಬಳಕೆ ಮಾಡಿಕೊಳ್ಳಲು ಆರ್.ಬಿ.ಐ ದಿಟ್ಟ ಹೆಜ್ಜೆಯನ್ನು ಇಡಬೇಕಿದೆ ಎಂದರು.
और आरबीआई को अभी से सोचना चाहिए वो कैसे उनकी मदद करेगा।
ಸಂಶೋಧನೆ ಕ್ಷೇತ್ರಕ್ಕಾಗಿ ಬಜೆಟ್ನಲ್ಲಿ 1 ಲಕ್ಷ ಕೋಟಿ ರೂಪಾಯಿ ಮೀಸಲಿಡಲಾಗಿದೆ.
हमें ऐसे लोग पहचानने होंगे, हमें ऐसी टीम्स बनानी होगी जो परंपरागत कारोबार है, जो आने वाले विषय है, हमें उन्हें लेकर एक्सपर्टीज डेवलप करनी चाहिए।
ಇದು ಸರಿಯಾದ ರೀತಿಯಲ್ಲಿ ಯುವ ಸಮುದಾಯ ತಲುಪುವಂತೆ ಮಾಡುವ ಜವಾಬ್ದಾರಿ ಆರ್.ಬಿ.ಐ ಮೇಲಿದೆ. ಪರಂಪರಾಗತವಾಗಿ ಬಂದಿರುವ ಉದ್ಯೋಗವನ್ನು ಆಧುನಿಕ ತಂತ್ರಜ್ಞಾನದೊಂದಿಗೆ ಮುಂದುವರಿಸಿಕೊಂಡು ಹೋಗಲು ಯುವಕ ಯುವತಿಯರಿಗೆ ಉತ್ತೇಜನ ನೀಡಬೇಕಿದೆ ಎಂದು ಪ್ರಧಾನಿ ಹೇಳಿದರು.
इसी तरह स्पेस सेक्टर ओपन हो रहा है, इसमें नए नए स्टार्टअप्स आ रहे हैं, तो उनको क्रेडिट के लिए किस तरह का सपोर्ट चाहिए ये हमें देखना होगा। इसी तरह भारत में एक सबसे बड़ा क्षेत्र नया पूरी ताकत के साथ आ रहा है, वो है tourism sector.
The two examples that I can cite and which can stand before as a classic example are the moratorium on loan repayments and also the liquidity infusion which happened during that time.
ಕೇಂದ್ರ ಹಣಕಾಸು ಸಚಿವೆ Nirmala Sitharaman, ಆರ್ಥಿಕ ಬಿಕ್ಕಟ್ಟಿನ ಸಮಯದಲ್ಲಿ, ಅದರಲ್ಲಿಯೂ ಮುಖ್ಯವಾಗಿ ಕೋವಿಡ್ ಸಮಯದಲ್ಲಿ ಇಡೀ ವಿಶ್ವದ ಆರ್ಥಿಕತೆ ಕುಸಿದ ಸಂದರ್ಭದಲ್ಲಿ ಆರ್.ಬಿ.ಐ ಮಾಡಿರುವ ಸಾಧನೆ ಅಪಾರವಾಗಿದೆ ಎಂದರು. ಬೆಲೆ ಸ್ಥಿರತೆ ಕಾಪಾಡಿಕೊಳ್ಳುವಲ್ಲಿ ಮತ್ತು ಹಣದುಬ್ಬರ ನಿರ್ವಹಿಸುವಲ್ಲಿ ಆರ್.ಬಿ.ಐನ ಜವಾಬ್ದಾರಿಯೂ ಬದಲಾಗಿದೆ.
Later came the Russia-Ukraine war.
ಕಳೆದ 10 ವರ್ಷಗಳಿಂದ ಡಿಜಿಟಲ್ ಪಾವತಿಗಳನ್ನು ಆರ್.ಬಿ.ಐ ಸಕ್ರಿಯವಾಗಿ ಬೆಂಬಲಿಸುತ್ತಿದೆ ಎಂದು ಹೇಳಿದರು.
RBI's measures primarily aimed at two things. One, to address the inflation and the forex market's volatility. RBI, in fact, has been one of the earliest to recognize the non-transient nature of inflation. One of the few central banks, if I may say so, to front-load policy rate hikes in particular. Forex reserve management is also something on which we have this opportune moment to recall the work done by the RBI.
During the planning period,
RBI governor Shaktikanta Das, ಒಂದು ಸಂಸ್ಥೆಯಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ನ ವಿಕಾಸವು ಭಾರತೀಯ ಆರ್ಥಿಕತೆಯ ಅಭಿವೃದ್ಧಿಯೊಂದಿಗೆ ನಿಕಟವಾದ ಸಂಪರ್ಕ ಹೊಂದಿದೆ. ಆರ್ಥಿಕ ಕ್ಷೇತ್ರ ಉತ್ತೇಜಿಸಲು ಆರ್.ಬಿ.ಐ ಹಲವು ಯೋಜನೆಗಳನ್ನು ರೂಪಿಸುತ್ತಿದ್ದು, ಪೂರ್ಣ ಸೇವಾ ಕೇಂದ್ರ ಬ್ಯಾಂಕ್ ಪರಿವರ್ತನೆಗೊಂಡಿದೆ ಎಂದರು.
a financial sector that is robust, resilient, and future ready. The path-breaking structural reforms such as the enactment of the Insolvency and Bankruptcy Code and the adoption of flexible inflation targeting in the recent years have helped us to deal with the challenges in the banking system and the task of maintaining price stability more effectively.
Given the rapid changes taking place in today's world, especially in the areas of technology, innovation, business practices, and growing complexities in the financial sector, the Reserve Bank is constantly evaluating the emerging trends and taking necessary policy measures to remain in sync with the changing times.